ಗುರುವಿಲ್ಲದೆ ಜ್ಞಾನವ ಪಡೆವುದು ಹೇಗಣ್ಣ, ಗುರುವಲ್ಲದೆ ಪರಮಾತ್ಮನ ತೋರುವರಾರಣ್ಣ. ಗುರುವಿನ ಕೃಪೆಯೊಂದು ಭವದಾಟಲು ಸಾಕಣ್ಣ, ಸದ್ಗುರುವಿನ ಶರಣು ಹೊಂದಿ ಮುಕ್ತನಾಗಣ್ಣ, ಸದ್ಗುರುವಿನ ಶರಣು ಹೊಂದಿ ಮುಕ್ತನಾಗಣ್ಣ. ಕತ್ತಲೆಯಿಂದ ಬೆಳಕಿನಡೆ ಕರೆದೊಯ್ಯುವನಣ್ಣ, ಮೃತ್ಯುವಿನಿಂದ ಮೃತತ್ವದೆಡೆ ಕರೆದೊಯ್ಯುವನಣ್ಣ. ಗುರುಕೃಪೆ ಇಲ್ಲದೆ ಕಾರ್ಯಸಿದ್ಧಿ ಹೇಗಣ್ಣ, ಗುರುಕೃಪೆ ಇಲ್ಲದೆ ಕಾರ್ಯಸಿದ್ಧಿ ಹೇಗಣ್ಣ. ಮೋಕ್ಷಕ್ಕಧಿಕಾರಿಯಾಗಲು ಗುರು ಅನುಗ್ರಹ ಬೇಕಣ್ಣ, ಮೋಕ್ಷಕ್ಕಧಿಕಾರಿಯಾಗಲು ಗುರು ಅನುಗ್ರಹ ಬೇಕಣ್ಣ. ಗುರುವಿಲ್ಲದೆ ಜ್ಞಾನವ ಪಡೆವುದು ಹೇಗಣ್ಣ, ಗುರುವಲ್ಲದೆ ಪರಮಾತ್ಮನ ತೋರುವರಾರಣ್ಣ. ಗುರುವಿನ ಕೃಪೆಯೊಂದು ಭವದಾಟಲು ಸಾಕಣ್ಣ, ಸದ್ಗುರುವಿನ ಶರಣು ಹೊಂದಿ ಮುಕ್ತನಾಗಣ್ಣ, ಸದ್ಗುರುವಿನ ಶರಣು ಹೊಂದಿ ಮುಕ್ತನಾಗಣ್ಣ. ಗುರುವಿನ ಚರಣ ಪರಮ ಪವಿತ್ರ ತಿಳಿಯಣ್ಣ, ಗುರುಚರಣ ಕಮಲಕ್ಕೆ ಶರಣಾಗಣ್ಣ. ಗುರುವಿನ ಕರುಣೆಗೆ ಮನಶುದ್ಧಿ ಬೇಕಣ್ಣ, ಗುರುವಿನ ಕರುಣೆಗೆ ಮನಶುದ್ಧಿ ಬೇಕಣ್ಣ. ಗುರುವಿನ ಕರುಣದಿ ತನ್ನ ನರಿತು ಮುಕ್ತನಾಗಣ್ಣ, ಗುರುವಿನ ಕರುಣದಿ ತನ್ನ ನರಿತು ಮುಕ್ತನಾಗಣ್ಣ. ಗುರುವಿಲ್ಲದೆ ಜ್ಞಾನವ ಪಡೆವುದು ಹೇಗಣ್ಣ, ಗುರುವಲ್ಲದೆ ಪರಮಾತ್ಮನ ತೋರುವರಾರಣ್ಣ. ಗುರುವಿನ ಕೃಪೆಯೊಂದು ಭವದಾಟಲು ಸಾಕಣ್ಣ, ಸದ್ಗುರುವಿನ ಶರಣ ಹೊಂದಿ ಮುಕ್ತನಾಗಣ್ಣ, ಸದ್ಗುರುವಿನ ಶರಣ ಹೊಂದಿ ಮುಕ್ತನಾಗಣ್ಣ, ಸದ್ಗುರುವಿನ ಶರಣ ಹೊಂದಿ ಮುಕ್ತನಾಗಣ್ಣ.